Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಿ? ನಾವೆಲ್ಲರೂ ಚೆನ್ನಾಗಿದ್ದೀವಿ. ಒನ್ ವೀಕ್ ಅಂತೂ ಆಯಿತು ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಿ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನನ್ನ ಫುಲ್ ಡೇ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಬೆಳಗ್ಗೆ ಎದ್ದು ಫಸ್ಟ್ ಮಾರ್ನಿಂಗ್ ಡ್ರಿಂಕ್ ಅಂತ ಹೇಳಿ ಒಂದು ವೆಯ್ಟ್ ಲಾಸ್ ಡ್ರಿಂಕ್ನ ನಿಮ್ಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಏನು ಅಂದರೆ, ನಾನು ರಾತ್ರಿನೇ ಸ್ವಲ್ಪ ಜೀರಿಗೆ ಮತ್ತು ಮೆಂತ್ಯ ಹಾಗೆ ಒಂದು ಚಕ್ಕೆ, ಸ್ವಲ್ಪ ಸೋಂಪು ಕಾಳು ಇಷ್ಟನ್ನು ಹಾಕಿ ನೆನೆಸಿಟ್ಟಿದ್ದೆ. ಅದನ್ನು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ವಿತೌಟ್ ಶುಗರ್, ಹನಿ, ಬೆಲ್ಲ ಯಾವುದನ್ನು ಕೂಡ ಹಾಕದೆ ವಿತೌಟ್ ಸ್ವೀಟ್ ನಾನು ಅದನ್ನು ಕುಡಿತಾ ಇದ್ದೀನಿ. ಸೊ ಇದನ್ನು ವೆಯ್ಟ್ ಲಾಸ್ ಡ್ರಿಂಕ್ ಅಂತ ಕೂಡ ನಾವು ಖಂಡಿತ ಕನ್ಸಿಡರ್ ಮಾಡ್ಬೋದು. ಎವ್ರಿ ಡೇ ಇದನ್ನು ನಾವು ಕುಡಿಯೋದ್ರಿಂದ ನಮಗೆ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದು ನನ್ನ ಮಾರ್ನಿಂಗ್ ಡ್ರಿಂಕ್. ಇನ್ನು ಹಾಗೆ ಮುಂದ್ಗಡೆ ಹೋಗಿ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕ್ತಾ ಇದ್ದೆ. ಹಾಗೆ ಸ್ವಲ್ಪ ಹೂಗಳೆಲ್ಲ ಬಿಟ್ಟಿತ್ತು, ಅದರಲ್ಲಿ ಒಂದೆರಡು ಮುತ್ತು ಮಲ್ಲಿಗೆ ಫಸ್ಟ್ ಟೈಮ್ ಬಿಟ್ಟಿದ್ದಾಯ್ತಾ, ಅದು ಕನಕಾಂಬ್ರ, ಇದು ಎರಡನ್ನೂ ಸ್ವಲ್ಪ ತೊಗೊಂಡು ಬಂದು ಕಟ್ಬಿಡೋಣ ಅದೇ ಟೈಮಲ್ಲೇ ಅಂತ ಹೇಳಿ ಕಟ್ತಾ ಇದ್ದೀನಿ. ಸೊ ನಮ್ಮ ಮನೆಯ ಹೂವನ್ನ ಕಟ್ಟೋದೊಂದು ತುಂಬಾನೇ ಖುಷಿ ಅನಿಸುತ್ತೆ ನನಗೆ. ಇದೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಸೊ ಇವಾಗ ತಿಂಡಿ ಮಾಡ್ಕೊಳ್ಳೋ ಟೈಮ್. ಬೆಳಗಿನ ತಿಂಡಿಗೆ ಇವತ್ತು ನಾನು ವಾಂಗಿಬಾತ್ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಬಟ್ ವಾಂಗಿಬಾತ್ ಪೌಡರ್ ಖಾಲಿಯಾಗಿತ್ತು. ಸೊ ವಾಂಗಿಬಾತ್ ಪೌಡರ್ ಹೇಗೆ ಮಾಡಬೇಕು ನೋಡೋಣ. ಹಾಗೆ ಧನಿಯಾ ಸ್ವಲ್ಪ ಮತ್ತು ಸ್ವಲ್ಪ ಮೆಂತ್ಯ ಹಾಕಿ ಹುರ್ಕೊಂಡಿದ್ದೀನಿ. ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಇದನ್ನು ಹಾಕಿ ನೀಟಾಗಿ ಹುರ್ಕೋತಾ ಇದ್ದೀನಿ. ಇವೆರಡನ್ನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಚಕ್ಕೆ, ಒಂದೆರಡು ಲವಂಗ, ಒಂದು ಮರಾಠ ಮೊಗ್ಗು, ಚಕ್ರ ಮೊಗ್ಗು ಇದಿಷ್ಟನ್ನು ಹಾಕಿ ಹುರ್ಕೊಂಡ್ರೆ ಆಯಿತು. ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ. ಯಾವುದೇ ಎಣ್ಣೆ, ತುಪ್ಪ ಯಾವುದನ್ನು ಕೂಡ ನಾನಿಲ್ಲಿ ಬಳಸ್ತಾ ಇಲ್ಲ. ಸೊ ನಾವು ಈ ಥರ ಪೌಡರ್ ಮಾಡಿ ಇಟ್ಕೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ, ಹಾಗೆ ಒಳ್ಳೆ ಕ್ವಾಲಿಟಿ ಇರುತ್ತೆ. ಸೊ ನಾವೇ ಮಾಡಿದ್ದಲ್ಲ ಅನ್ನೋ ತೃಪ್ತಿ ಕೂಡ ನಮಗೆ ಖಂಡಿತವಾಗ್ಲೂ ಇರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ, ಓಕೆನಾ? ಇದನ್ನೆಲ್ಲ ಸಪ್ರೇಟಾಗಿ ಹುರ್ಕೊಂಡು ಇದಾದ್ಮೇಲೆ ಎಲ್ಲದನ್ನು ಒಟ್ಟಿಗೆ ಒಂದ್ಸಲ ನಾನು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಏಲಕ್ಕಿನ ಬಳಸ್ಕೊತಾ ಇದ್ದೀನಿ. ಅದನ್ನ ಜಾಸ್ತಿ ಹಾಕಿದ್ರು ಕೂಡ ಸ್ಮೆಲ್ ಅದರದ್ದೇ ಆಗ್ಬಿಡುತ್ತೆ, ಬೇರೆ ಯಾವುದು ಕೂಡ ಸ್ಮೆಲ್ ಬರೋದಿಲ್ಲ ಅಂತ ಅಷ್ಟೇ. ಹಾಗೆ ಇನ್ನು ಒಣಗಿದ ಮೆಣಸು, ಸ್ವಲ್ಪ ಬ್ಯಾಡಗಿ ಮೆಣಸು ಮತ್ತೆ ಕಡ್ಡಿ ಮೆಣಸನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಗುಂಟೂರು ಮೆಣಸು ನನಗೆ ಅವೈಲಬಲ್ ಇರಲಿಲ್ಲ, ಅದಕ್ಕೆ ಅದನ್ನು ಕೂಡ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಇವೆಲ್ಲವನ್ನು ಸೇರಿಸ್ಬಿಟ್ಟು ನೀಟಾಗಿ ಪೌಡ್ರ್ ಮಾಡ್ಕೊಬೇಕಾಗತ್ತೆ. ಪೌಡ್ರು ಸ್ವಲ್ಪ ನೈಸಾಗಿದ್ರೆ ಒಳ್ಳೇದು, ಸ್ವಲ್ಪ ಲೈಟಾಗಿ ತರಿ ತರಿಯಾಗಿದ್ರು ಓಕೆ. ಇದಿಷ್ಟನ್ನು ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾನು ಕುಕ್ಕರಲ್ಲಿ ವಾಂಗಿಬಾತ್ ಮಾಡ್ತಾ ಇದ್ದೀನಿ. ಕುಕ್ಕರಲ್ಲೇ ಮಾಡಬೇಕು ಅಂತ ಏನಿಲ್ಲ, ಹಾಗೆ ಕೂಡ ಮಾಡ್ಬೋದು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ ಮತ್ತು ಸ್ವಲ್ಪ ಉದ್ದಿನಬೇಳೆ ಅಥವಾ ಹೆಸರು ಬೇಳೆನ ಹಾಕಿ ಹಸಿಮೆಣಸು ಮತ್ತು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಹಾಕಿಲ್ಲ ಅಂತ ಅಂದರೆ ಅಂತೂ ಯಾವ ತಿಂಡಿನೂ ಫುಲ್ಫಿಲ್ ಆಗೋದೇ ಇಲ್ಲ ಬಿಡಿ. ಹಾಗೆ ನಾನು ಕಟ್ ಮಾಡ್ಕೊಂಡಿರೋ ಅಂಥ ಉದ್ದ ಬದನೆಕಾಯಿನ ಹಾಕ್ಕೊಂಡಿದ್ದೀನಿ. ಈ ವಾಂಗಿಬಾತಿಗೆ ಬದನೆಕಾಯಿಯೇ ಮೇಯ್ನ್ ಅಲ್ವಾ.
ಅದಕ್ಕೆ ಕಟ್ ಮಾಡ್ಕೊಂಡಿರೋ ಎರಡೇ ಎರಡು ಟೊಮ್ಯಾಟೊನ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಷ್ಟು ನೀಟಾಗಿ ಅಂದರೆ ಅದು ಎಣ್ಣೆಲೇ ಫ್ರೈ ಆಗಬೇಕು. ಹಾಗೆ ನೆನೆಸಿಟ್ಕೊಂಡಿರೋಂಥ ಒಂದು ಬೌಲಷ್ಟು ಬಟಾಣಿ ಕಾಳು ಕೂಡ ಇತ್ತು. ಈ ಕಾಳುಗಳನ್ನ ಹಾಕೋದ್ರಿಂದ ಇದ್ರ ನೆಪದಲ್ಲಾದರೂ ನಾವು ಅದನ್ನು ತಿನ್ನಬೇಕು ಅನ್ನೋ ಕಾರಣ ಅಷ್ಟೇ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಈಗ ನೀಟಾಗಿ ನಾವು ಎಣ್ಣೆಲೆ ಅದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಅದಕ್ಕೆ ಇವಾಗ ನಾವು ಮಾಡ್ಕೊಂಡಿರೋಂಥ ವಾಂಗಿಬಾತ್ ಪುಡಿ ಏನಿತ್ತಲ್ಲ, ಅದು ನಾನು ಎರಡು ಚಮಚದಷ್ಟು ಹಾಕೋತಾ ಇದ್ದೀನಿ. ನಿಜ ಹೇಳ್ಬೇಕಂದ್ರೆ ಪೌಡರ್ ಮಾತ್ರ ಘಮ ಘಮ ಅಂತ ಇದೆ. ನಿಜವಾಗ್ಲೂ ನಾವು ಅಂಗಡಿಲಿ ತಗೊಬಂದರೆ ಯಾವ ಥರ ಸ್ಮೆಲ್ ಇರುತ್ತೋ ಅದೇ ಥರನೇ ಇದೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದೆಲ್ಲ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಲೋಟದಷ್ಟು ಅಕ್ಕಿನ ನಾನು ತೊಳೆದು ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕ್ಬಿಟ್ಟು ನಾವು ಲಿಡ್ ಕ್ಲೋಸ್ ಮಾಡಿದ್ರೆ ಆಯಿತು. ಇದು ನಮಗೆ ಎರಡು ವಿಷಲ್ ಬೇಕಾಗುತ್ತೆ ನಮ್ಮ ಕುಕ್ಕರಲ್ಲಿ. ಸೊ ಎರಡು ವಿಸಿಲ್ ಬಂದರೆ ಇವತ್ತಿನ ಬೆಳಗ್ಗೆ ತಿಂಡಿ ವಾಂಗಿಬಾತ್ ರೆಡಿ ಆಗುತ್ತೆ. ಇನ್ನು ಅವಾಗಷ್ಟೇ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪೌಡರ್ ಅಂತೂ ಸ್ವಲ್ಪ ಮಿಕ್ಕಿದೆ. ಅದನ್ನು ತೆಗೆದು ಒಂದು ಗಾಜಿನ ಬಾಟ್ಲಿಗೆ ಹಾಕಿ ತೆಗೆದಿಟ್ಕೋತಾ ಇದ್ದೀನಿ. ನಾನು ತುಂಬ ಜಾಸ್ತಿ ಮಾಡಿದ್ರೆ ಆ ಸ್ಮೆಲ್ ಹೋಗ್ಬಿಡುತ್ತೆ ಅಂತ ಹೇಳಿ ತುಂಬಾ ಸ್ಟಾಕ್ ಮಾಡ್ಕೊಳಕ್ಕೆ ಹೋಗಲ್ಲ. ಇದು ಇನ್ನೊಂದು ಎರಡು ಹೊತ್ತಿಗಂತೂ ಬರುತ್ತೆ. ತುಂಬಾ ಚೆನ್ನಾಗಿ ಬರ್ತಾಯಿದೆ ಸ್ಮೆಲ್ ಮಾತ್ರ. ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಆಯಿತಾ. ತಿಂಡಿ ರೆಡಿ ಆಗಿದೆ. ನನ್ನ ಮಗನಿಗೆ ನಾನು ಬಾಕ್ಸ್ ರೆಡಿ ಮಾಡ್ಕೋತಾ ಇದ್ದೀನಿ. ಅದು ಬಿಸಿ ಇದ್ದಿದ್ರಿಂದ ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀನಿ ತಣ್ಣಗಾಗಲಿ ಅಂತ. ನನ್ನ ಮಗಂಗೆ ತಿಂಡಿ ತಿನ್ನಿಸ್ಬಿಟ್ಟು ನನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಇನ್ನೇನು ಬಸ್ ಬಂತು, ಅವನು ಹೊರಟ. ಇನ್ನು ಅವನು ಹೋಗಿದ್ಮೇಲೆ ನಂಗೆ ಮನೆಗೆ ತುಂಬಾ ಕೆಲಸ ಇದೆ. ಪಾಪು ಕೂಡ ಬಾಯ್ ಮಾಡಿ ನಾವೆಲ್ಲ ಹೊರಗಡೆ ಬಂದ್ವಿ. ಇನ್ನು ನನಗೆ ಅಂತ ಹೇಳಿ ಇವತ್ತು ವೆಜಿಟೇಬಲ್ಸ್ನ ನಾನು ಬಾಯ್ಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಮ್ಮನೇಲಿ ಸಪ್ರೇಟಾಗಿರುವಂಥ ಸ್ಟೀಮರ್ ಆ ಥರದ್ದೇನೂ ಇಲ್ಲ. ನಾವು ಸರ್ಗೋಲಲ್ಲೇ ಎಲ್ಲ ಸ್ಟೀಮ್ ಮಾಡ್ಕೊಂಡ್ಬಿಡ್ತೀವಿ. ಬಟ್ ವೆಜಿಟೇಬಲ್ಸ್ನ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತಲ್ವ, ಅದೆಲ್ಲ ಕೆಳಗಡೆ ಬಿದ್ದುಬಿಡುತ್ತೆ ಅಂತ ಹೇಳಿ ನಾನು ಈ ರೀತಿ ಸ್ಟೀಮ್ ಮಾಡ್ಕೋತೀನಿ. ಒಂದು ಜಾಲರಿ ಥರದ್ದು ಒಂದು ಅಗ್ಲನೆ ಬೌಲ್ ಇದೆ, ಅದಕ್ಕೆ ಈ ನನ್ನ ಮೊಳಕೆ ಕಾಳಿತ್ತು, ಹೆಸರು ಕಾಳು ಮತ್ತು ಬೀಟ್ರೋಟು, ಕ್ಯಾರೆಟ್ ಇದನ್ನೆಲ್ಲದನ್ನು ಹಾಕಿ ಸ್ವಲ್ಪ ಸಾಲ್ಟನ್ನು ಹಾಕ್ಬಿಟ್ಟು ಅದನ್ನ ಈ ಥರ ನಾನು ಸ್ಟೀಮ್ ಮಾಡೋಕ್ಕೆ ಇಟ್ಕೋತಾ ಇದ್ದೀನಿ. ಇದೊಂದು ಟೆನ್ ಮಿನಿಟ್ಸ್ ಸ್ಟೀಮ್ ಆದರೆ ಸಾಕು, ತುಂಬ ಚೆನ್ನಾಗಿ ಬೆಂದಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ನನಗೆ ಈ ವಾಂಗಿಬಾತ್ ಜೊತೆಗೆ ಇದನ್ನು ತಿನ್ನಬೇಕು ಅಂತ ಅನ್ನಿಸ್ತು. ಯಾಕಂದ್ರೆ ಮೊಳಕೆ ಕಟ್ಟಿರೋ ಕಾಳು ಇತ್ತಲ್ಲ, ವೇಸ್ಟ್ ಮಾಡೋದು ಬೇಡ, ತಿನ್ನಬೇಕು ಅಂತ ಹೇಳಿ ಮಾಡಿದೆ. ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ, ತುಂಬಾನೇ ಚೆನ್ನಾಗಿ ಬಂದಿತ್ತು. ಇದು ನನ್ನ ಇವತ್ತಿನ ಬ್ರೇಕ್ಫಾಸ್ಟ್. ಬಟ್ ಈ ಬ್ರೇಕ್ಫಾಸ್ಟ್ ತಿಂತಿರೋದು ಯಾವಾಗ ಗೊತ್ತಾ, ಇಲ್ಲ ಅಂದ್ರೆ ಟ್ವೆಲ್ ಓ ಕ್ಲಾಕ್ ಅಂತೂ ಆಗಿದೆ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗೆ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು. ನಾನು ನನ್ನ ಪಾಪು ಇಬ್ಬರು ಹೊರಟ್ವಿ. ಸೊ ಹಸ್ಬೆಂಡ್ ಇರಲಿಲ್ಲ, ಕಾರಲ್ಲಿ ಹೋಗೋಕ್ಕಾಗಲಿಲ್ಲ. ಸೊ ಆಟೋದಲ್ಲಿ ಹೋಗೋಣ ಅಂತ ತಿಳ್ಕೊಂಡು ಹೋಗಿ ಇನ್ನೇನು ವಾಪಸ್ ಬರ್ತಾ ಇದ್ದೀವಿ ಮನೆಗೆ. ಹಾಗೆ ಪಕ್ಕದ ಮನೆ ಆಂಟಿ ಸಿಕ್ಕಿದ್ರು, ಅವ್ರದ್ದೇ ಆಟೋ ಇದೆ ಆಯಿತಾ, ಅದರೆಲ್ಲ ನಾವಿನ್ನು ವಾಪಸ್ ಬರ್ತಾ ಇದ್ದೀವಿ. ನೋಡಿ ನಮ್ಮೂರು ಹೇಗಿದೆ, ಚೆನ್ನಾಗಿದೆ ಅಲ್ಲ? ಸೊ ಬನ್ನಿ ಶೃಂಗೇರಿಗೆ. ಇನ್ನು ಬರಬೇಕಾದ್ರೆ ಫಿಶ್ ತೊಗೊಂಡು ಬಂದ್ವಿ. ನಮ್ಮ ಮನೇಲಿ ಫಿಶ್ ಅಂತೂ ಮಿಸ್ ಆಗೋದೇ ಇಲ್ಲ. ಸೊ ನನ್ನ ಫಸ್ಟಿಂದ ಫಾಲೋ ಮಾಡೋ ನಿಮಗೆಲ್ರಿಗೂ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ನಾವು ಮೀನು ಪ್ರಿಯರು ಅಂತ. ಬಾಂಗಡೆ ಮತ್ತು ಬೂತಾಯಿ ಎರಡನ್ನೂ ಕೂಡ ತೊಗೊಂಡು ಬಂದಿದ್ದೆ. ಎರಡನ್ನೂ ತಂದಿದ ತಕ್ಷಣವೇ ಫಸ್ಟು ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಬಿಡೋಣ, ಆಮೇಲೆ ವೆಜಿಟೇಬಲ್ಸ್ನ ಜೋಡಿಸ್ಕೊಂಡ್ರೆ ಆಗುತ್ತೆ ಅಂತೇಳಿ ಫಸ್ಟ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಆಯಿತಾ. ಇನ್ನು ನಾನು ಮಾರ್ಕೆಟ್ಗೆ ಹೋದಾಗ ನಾನು ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಪಾಪು ಇರ್ತಾನೆ, ಕೈಯಲ್ಲಿ ಬ್ಯಾಗ್ ಇರುತ್ತೆ. ಸೊ ಅದೇ ಒಂದು ರಗಳೆ ಆಗ್ತಿರುತ್ತೆ ಆಯಿತಾ. ಆವಾಗ ನನಗೆ ವೀಡಿಯೋ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ಹಸ್ಬೆಂಡ್ ಇದ್ದರೆ, ಇಲ್ಲಾಂದರೆ ನನ್ನ ಮಗ ಇದ್ದರೆ ದೊಡ್ಡವನು, ಆವಾಗಾದರೆ ಓಕೆ ಹೇಗೋ ವೀಡಿಯೋ ಮಾಡ್ಕೊಳ್ಬೋದು ಅಂಥೇಳಿ.
ಇನ್ನು ಫಿಶ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನಾನು ಇದನ್ನು ಒಂದು ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಯಾವಾಗ ನಾನು ಅಡುಗೆ ಮಾಡಬೇಕಾದ್ರೆ ಅಥವಾ ಫ್ರೈ ಮಾಡ್ಕೊಳ್ಬೇಕಾದ್ರೆ ತಗೊಂಡು ಮಾಡ್ಕೊಂಡ್ರೆ ಆಯಿತು. ಈ ಥರ ಒಂದ್ಸಲ ಸ್ಟಾಕ್ ಮಾಡ್ಕೊಂಡ್ಬಿಟ್ರೆ ಫುಲ್ ವೀಕ್, ಅಂದರೆ ಇಲ್ಲ ಒಂದು ಟೂ ತ್ರೀ ಡೇಸ್ ಅಂತೂ ಬರುತ್ತೆ. ಕ್ಲೀನ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಬಟ್ ನಾನು ಇವತ್ತಿಲ್ಲಿ ಫಿಶ್ ಅಡುಗೆ ಮಾಡ್ತಾ ಇಲ್ಲ, ಯಾಕಂದರೆ ಸ್ವಲ್ಪ ತರಕಾರಿ ತಿನ್ನಬೇಕು ಅಂತ ಅನಿಸ್ತು ತುಂಬ ದಿನ ಆದಮೇಲೆ. ಯಾಕಂದರೆ ನಮ್ಮನೇಲಿ ತರಕಾರಿ ಸಾಂಬಾರು ಮಾಡಿದ್ರೆ ಅದೇ ವಿಶೇಷ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿರ್ತಾರೆ ಏನಾದ್ರು ಫೋನ್ ಮಾಡಿದಾಗ ಏನು ಸಾಂಬಾರು ಅಂತ. ಆವಾಗ ನಾನು ಡೈಲಿ ಫಿಶ್ಶು ಇಲ್ಲಾಂದರೆ ಚಿಕನ್ ಅಂತಲೇ ಹೇಳ್ತಾ ಇರ್ತೀನಲ್ಲ, ಫಿಶ್ ಜಾಸ್ತಿ. ತರಕಾರಿ ಸಾಂಬಾರು ಅಂತ ಹೇಳ್ಬಿಟ್ರೆ ಏನಿವತ್ತು ವಿಶೇಷ ಅಂತ ಕೇಳ್ತಾರೆ. ಸೊ ಆ ಥರ ನಮ್ಮನೇಲಿ ನಾವು ಜಾಸ್ತಿ ಫಿಶ್ ಯೂಸ್ ಮಾಡೋದ್ರಿಂದ ತರಕಾರಿ ಸಾಂಬಾರು ಒಂಥರ ಅಪರೂಪ ಅನಿಸ್ಬಿಡುತ್ತೆ. ಬಟ್ ಇವತ್ತು ನಾನು ತರಕಾರಿ ಸಾಂಬಾರು ಮಾಡ್ತಿದ್ದೀನಿ. ನಾನು ಯಾವ ರೀತಿ ತರಕಾರಿ ಸಾಂಬಾರು ಮಾಡ್ತಿದ್ದೀನಿ, ಲಾಸ್ಟ್ ಟೈಮ್ ಯಾವುದೋ ಒಂದು ಸೋರೆಕಾಯಿ ಸಾಂಬಾರನ್ನು ತೋರಿಸಿದೆ, ನನಗೊಂದು ಎರಡು ಮೂರು ಕಮೆಂಟ್ ಬಂದಿತ್ತು, ಸೊ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳಿ. ಸೊ ಅದೇ ಥರ ಇದನ್ನು ಕೂಡ ವೆರೈಟಿಯಾಗಿ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ಹೇಳಿ ನೋಡಿ ನೀವೇ. ಇನ್ನು ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ದೆ. ನನ್ನ ಮಗನ ಫೇವ್ರೇಟ್ ಅಂತಂದರೆ ಬನಾನ. ನನ್ನ ಚಿಕ್ಕ ಪಾಪು ಇದನ್ನೆಲ್ಲ ಅವನಿಗೆ ಬನಾನ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಅವನಿಗೋಸ್ಕರ ತೊಗೊಂಡು ಬಂದೆ. ಆ್ಯಕ್ಚುಲಿ ಅವನು ಅದು ಇದ್ಬಿಟ್ರೆ ಅವನಿಗೆ ಊಟನೇ ಬೇಡ, ಅಷ್ಟು ಇಷ್ಟಪಡ್ತಾನೆ ಅದನ್ನು. ಆ್ಯಪಲ್ ಕೂಡ ತೊಗೊಂಡು ಬಂದಿದ್ದೆ, ಅದನ್ನು ಸ್ವಲ್ಪ ಎತ್ತಿಟ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ನಾನು ಲಾಸ್ಟ್ ಟೈಮ್ ಶಿವಮೊಗ್ಗ ಹೋದಾಗ ನಾನು ತರಕಾರಿನೆಲ್ಲ ತೊಗೊಂಡು ಬಂದಿದ್ದೆ ಅಂತ ನಿಮಗೆ ನನ್ನ ಪ್ರೀವಿಯಸ್ ಒಂದು ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ. ಈರುಳ್ಳಿ ತೊಗೊಂಬಂದಿರಲಿಲ್ಲ ಆಯಿತಾ, ತರಕಾರಿ ಎಲ್ಲ ಇತ್ತು ಅಂತ ಹೇಳಿ ಈರುಳ್ಳಿ ತೊಗೊಂಡು ಬಂದ್ವಿ ಅಷ್ಟೇ. ಈರುಳ್ಳಿನ ಮತ್ತು ಫ್ರೂಟ್ಸ್ನೆಲ್ಲ ಎತ್ತಿ ಜೋಡಿಸಿ ಇಟ್ಕೋತಾ ಇದ್ದೀನಿ, ಯಾಕಂದರೆ ಎಲ್ಲ ಹರ್ಕೊಂಡಿದ್ರೆ ನಂಗೆ ಅಡುಗೆ ಮಾಡೋಕ್ಕೆ ರಗಳೆ ಆಗುತ್ತೆ. ಪಾಪು ನೋಡಿ ಎದ್ಬಿಟ್ಟು ನನ್ನ ವೇಲ್ನ ಈ ಥರ ಹಾಕ್ಕೊಂಡು ಆಟ ಆಡ್ತಿದ್ದಾನೆ. ಹಾಗೆ ನನ್ನ ಮಗನೂ ಬಂದಿದ್ದಾನೆ, ಅವ್ನು ಹೋಮ್ವರ್ಕ್ ಮಾಡ್ಕೊಳ್ಬೇಕು, ರೆಡಿ ಮಾಡ್ಕೋತಿದ್ದಾನೆ. ಹಾಗೆ ಸ್ವಲ್ಪ ಮೊಸರಿಗೆ ಹೆಪ್ಪ ಹಾಕಿಟ್ಬೇಡೋಣ ಅಂತ ಹೇಳಿ ಹೆಪ್ಪ ಹಾಕಿಡ್ತಾ ಇದ್ದೀನಿ. ಊಟ ಜೊತೆ ಅಥವಾ ಬೆಳಗ್ಗೆ ತಿಂಡಿ ಜೊತೆಗೆ ಮೊಸರು ಹಾಕೊಂಡಿಲ್ಲ ಅಂದರೆ ಏನೂ ಇಲ್ಲ ಅಂತ ಅನ್ಸ್ಬಿಡುತ್ತೆ. ಬಟ್ ಇದು ಚಳಿಗಾಲ ಆಗಿರೋದ್ರಿಂದ ಮೊಸರನ್ನ ತಿನ್ನೋದು ಸ್ವಲ್ಪನೇ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ತಣ್ಣಗಿರುತ್ತಲ್ವ. ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದಿಲ್ಲ, ಏನು ಹೆಪ್ಪು ಹಾಕಿಟ್ಟಿರ್ತೀನಿ ಅದನ್ನು ಹೀಗೆ ಹೊರಗಡೆನೇ ಇಟ್ಕೊಂಡಿರ್ತೀನಿ. ಇನ್ನೂ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ತೊಗರಿ ಕಾಳಿತ್ತು, ಅದನ್ನೆಲ್ಲ ಬಿಡಿಸ್ಕೋತಾ ಇದ್ದೀನಿ ಸ್ವಲ್ಪ. ನಾನು ಎಲ್ಲದನ್ನು ಬಿಡಿಸಿ ಬೇಕಾದರೆ ಬಾಕ್ಸಿಗೆ ಹಾಕಿಟ್ಕೋಬೋದು. ಹಾಗೆ ಹಾಕಿಟ್ಕೊಂಡ್ರೆ ಲಾಸ್ಟ್ ಟೈಮ್ ಒಂದ್ಸಲ ಹಾಳಾಗಿತ್ತು, ಅದಕ್ಕೆ ನಾನು ಆವಾಗ ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊಂಡು ಬಿಡಿಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬೀನ್ಸು, ಬದನೆಕಾಯಿ ಮತ್ತು ಕ್ಯಾರೆಟ್ ಇದನ್ನೆಲ್ಲದನ್ನು ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ ಆಯಿತಾ. ಇದನ್ನೆಲ್ಲ ಕಟ್ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದೇ ದೊಡ್ಡ ಕೆಲಸ. ಎಲ್ಲ ಕಟ್ ಮಾಡಿ ರೆಡಿ ಇದ್ಬಿಟ್ರೆ ಬೇಗ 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 ಅಡುಗೆ ಆಗೋಗ್ಬಿಡುತ್ತೆ. ನಾನು ಸ್ವಲ್ಪ ಅಡುಗೆ ಫಾಸ್ಟಾಗಿ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ನನಗೆ ಕಾಲೇಜ್ಗೆ ಹೋಗ್ಬೇಕಾದ್ರೆ, ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆಲ್ಲ ಬೆಳಗ್ಗೆ ಬೇಗ ಬೇಗ ಮಾಡಿಕೊಂಡು ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಇನ್ನು ಬೇಳೆ ವಿಸಿಲ್ ಬರ್ಸ್ಕೊಳ್ಳೋಣ ಅಂತೇಳಿ ಸ್ವಲ್ಪ ತೊಗರಿಬೇಳೆ ಮತ್ತು ಕೆಂಪು ಬೇಳೆ ಬರುತ್ತಲ್ಲ ಅದನ್ನೆಲ್ಲ ಹಾಕಿಬಿಟ್ಟು ಒಂದು ವಿಸಿಲ್ ಬರ್ಸ್ಕೊತಾ ಇದ್ದೀನಿ. ಪುಟ್ಟದೊಂದು ಕುಕ್ಕರಲ್ಲೇ ಹಾಕಿ ಒಂದು ಎರಡರಿಂದ ಮೂರು ವಿಸಿಲ್ ಬಂದರೆ ಸಾಕು. ಅದು ಆ ಕಡೆ ವಿಸಿಲ್ ಬರ್ತಾ ಇರಲಿ, ಈ ಕಡೆ ಸೊ ನಾನು ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಇಲ್ಲಿ ಒಂದೆರಡು ಬ್ಯಾಡಗಿ ಮೆಣಸು ಹಾಗೆ ಒಂದೆರಡು ಕಡ್ಡಿ ಮೆಣಸನ್ನ ಹಾಕಿ ಹುರ್ಕೋತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೋತಿದ್ದೀನಿ ಫಸ್ಟು. ಮತ್ತು ಒಂದೆರಡು ಸ್ಪೂನಷ್ಟು ಧನಿಯಾ, ಸ್ವಲ್ಪ ಮೆಂತ್ಯ, ಜೀರಿಗೆ ಮತ್ತು ಸಾಸಿವೆ, ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡಿ ಎತ್ತಿ ಸೈಡಿಗೆ ಇಟ್ಕೋತಾ ಇದ್ದೀನಿ ಆಯಿತಾ. ಫಸ್ಟೇ ಇದನ್ನೆಲ್ಲ ಸ್ವಲ್ಪ ಮೊದಲೇ ಪೌಡ್ರು ಮಾಡಿಟ್ಕೊಂಡ್ರೆ ಒಳ್ಳೆಯದು. ಮಾಡಿಟ್ಕೊಂಡಿರೋ ಸಾಂಬಾರು ಪುಡಿ ಕೂಡ ಇದೆ, ನಾನಿಲ್ಲಿ ಹಾಗೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಹಾಗೆ ಟೊಮ್ಯಾಟೊ ಮತ್ತು ಈರುಳ್ಳಿ ಇತ್ತಲ್ಲ, ನಾನು ಕಟ್ ಮಾಡಿ ಇಟ್ಕೊಂಡಿದ್ದು, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ, ಬೆಳ್ಳುಳ್ಳಿ ಇದನ್ನು ಹಾಕಿ ಹುರಿದಿಟ್ಕೊಂಡೆ. ಹಾಗೆ ಸ್ವಲ್ಪ ಕಾಯಿ ತುರ್ಕೋತಾ ಇದ್ದೀನಿ. ಸ್ವಲ್ಪ ತೆಂಗಿನ ತುರಿ ಸಾಕಾಗತ್ತೆ ನಮಗೆ ಕಡಿಮೆ ಕ್ವಾಂಟಿಟಿ ಮಾಡ್ತಿರೋದ್ರಿಂದ. ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ ಮತ್ತು ಹುರ್ಕೊಂಡಿರುವಂಥ ಟೊಮ್ಯಾಟೊ ಮತ್ತು ಈರುಳ್ಳಿ ಇದನ್ನು ಮತ್ತು ನಾನೇನು ಡ್ರೈ ರೋಸ್ಟಿಗೆ ಮಾಡಿಟ್ಕೊಂಡಿದ್ನಲ್ಲ ಅದನ್ನೆಲ್ಲದನ್ನೂ ಹಾಕಿ ರುಬ್ಕೊಂಬಂದರೆ ಆಯಿತು. ಇನ್ನು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವನ್ನೆಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿಕೊಂಡು ಕಟ್ ಮಾಡಿರೋ ಎಲ್ಲ ತರಕಾರಿನೂ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅದನ್ನು ನೀಟಾಗಿ ನಾನು ಎಣ್ಣೆಲೇ ಫ್ರೈ ಮಾಡ್ಕೋತೀನಿ. ಹಾಗೆ ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಎಣ್ಣೆಲೇ ಬೇಯಿಸ್ಕೊಂಡ್ರೆ ಆಯಿತು, ನೀರೇನು ಹಾಕೋದು ಬೇಡ. ಅದು ಬೆಂದಿದೆ ಅಂತ ಹೇಳಿ ಕನ್ಫರ್ಮ್ ಆದಮೇಲೆ ನಾನು ರುಬ್ಕೊಂಡಿರೋ ಮಸಾಲೆನೆಲ್ಲ ಅದಕ್ಕೆ ಹಾಕಿ ನಮ್ಗೆ ಎಷ್ಟು ನೀರು ಬೇಕೋ ನೀರನ್ನ ಹಾಕಿಬಿಟ್ಟು ಉಪ್ಪನ್ನ ನೋಡಿಕೊಂಡು ಅದನ್ನು ಕುದಿಯೋಕೆ ಬಿಟ್ಟರೆ ಆಯಿತು. ನೋಡಿ ಸಾಂಬಾರು ಕುದೀತಾ ಇದೆ. ಈಗ ಸಾಂಬಾರು ರೆಡಿ ಆಯಿತು. ತುಂಬಾ ಚೆನ್ನಾಗಾಗಿತ್ತಾಯ್ತಾ ಸಾಂಬಾರು ಮಾತ್ರ. ಜೊತೆಗೆ ಫಿಶ್ ಇಲ್ಲ ಅಂದರೆ ಆಗುತ್ತಾ? ನನಗೂ ನನ್ನ ಮಗನಿಗೂ ಇಬ್ಬರಿಗೂ ಎರಡು ಬಂಗಡೆ ಮೀನನ್ನು ಫ್ರೈ ಮಾಡ್ತಾ ಇದ್ದೀನಿ, ತವಾ ಫ್ರೈ. ಹಾಗೆ ಪಾಪುಗೆ ಅಂತ ಒಂದು ಮೊಟ್ಟೆ ಬೇಯಿಸೋಕೆ ಇಟ್ಟಿದ್ದೀನಿ. ನಾನು ಫ್ರೈ ಮಾಡಿಕೊಂಡು ಎಲ್ಲ ಎತ್ತಿಟ್ಕೊಂಡು ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಒಂದು ಮುದ್ದೆ ದೊಡ್ಡದು ಒಂದು ಚಿಕ್ಕದು ಮುದ್ದೆ ಮಾಡ್ಕೋತಾ ಇದ್ದೀನಿ. ನೋಡಿ ಚೆನ್ನಾಗಿ ಬಂತು, ಬೇಗನೆ ಮಾಡ್ಕೊಂಡ್ಬಿಟ್ಟೆ, ಸ್ವಲ್ಪನೇ ಇದ್ದಿದ್ದಲ್ಲ ಹಾಗಾಗಿ ಮುದ್ದೆನೂ ಆಯಿತು. ಈ ಕಡೆ ಫ್ರೈ ಕೂಡ ರೆಡಿ ಆಗ್ತಾ ಇದೆ. ನಾನಿಲ್ಲಿ ದೋಸೆ ಕಾವಲಿ ಮೇಲೆ ಫ್ರೈನ ಮಾಡೋದು ಜಾಸ್ತಿ. ಮೊದಲೆಲ್ಲ ಡೀಪ್ ಫ್ರೈ ಮಾಡ್ತಿದ್ದೆ, ಇತ್ತೀಚೆಗಂತೂ ಡೀಪ್ ಫ್ರೈ ಬಿಟ್ಟೇ ಬಿಟ್ಟಿದ್ದೀನಿ, ಎಷ್ಟೋ ವರ್ಷನೇ ಆಗೋಯ್ತು. ಹಾಗೆ ಒಂದು ನಾಲ್ಕು ಕರಿಬೇವಿನ ಎಲೆ ಹಾಕ್ಕೊಂಡ್ರೆ ಗಮ್ ಅನ್ನುತ್ತೆ ಆಯಿತಾ, ಸ್ಮೆಲ್ಲು ಸೂಪರಾಗಿರುತ್ತೆ. ಅಡುಗೆ ಎಲ್ಲ ಆದಮೇಲೆ ಫಸ್ಟು ಪಾಪುಗೆ ಊಟ ಮಾಡಿಸ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಪಾಪುಗೆ ಊಟ ಮಾಡಿಸ್ಕೊಂಡು ಆಮೇಲೆ ನಾವು ಊಟ ಮಾಡ್ಕೊಂಡ್ರೆ ಆಯಿತು. ನೋಡಿ ಇದು ನನ್ನ ಇವತ್ತಿನ ಫುಲ್ ಡೇ ವ್ಲಾಗ್. ನಾನು ಕುಕ್ಕಿಂಗನ್ನು ತೋರಿಸಿದ್ದೀನಿ, ಹಾಗೆ ಹೊರಗಡೆ ಓಡಾಡಿದ್ದನ್ನು ತೋರಿಸಿದ್ದೀನಿ. ಇವತ್ತು ನನ್ನ ಫುಲ್ ಡೇ ವ್ಲಾಗನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಈ ವಿಡಿಯೋನ ನೋಡಿಬಿಟ್ಟು ನಿಮಗೆ ಏನು ಅನಿಸ್ತು ಅಂತ ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ನನ್ನ ವಿಡಿಯೋನ ಇದೇ ಮೊದಲನೇ ಸಲ ನೀವೇನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ನನ್ನ ವಿಡಿಯೋನ ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡ್ತಿರೋ ನಿಮ್ಮ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ದೊಡ್ಡದೊಂದು thanks. ಹಾಗೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thanks for watching. Take care and bye.